ಕೃಷ್ಣಾ ನೀರಿನ ವಿಷಯವಾಗಿ ಮತ್ತೆ ಮಹಾರಾಷ್ಟ್ರ ಖ್ಯಾತೆಯನ್ನ ತೆಗೆದಿದೆ. ಕರ್ನಾಟಕಕ್ಕೆ ಹರಿದು ಬರ್ತಾ ಇದ್ದ ನೀರಿಗೆ ಮಹಾ ತಡೆಯನ್ನ ಹಾಕ್ತಾ ಇದೆ. ರಾಜಾಪುರ ಬ್ಯಾರೇಜ್ ಮೂಲಕ ನೀರು ಹರಿತಾ ಇತ್ತು. ಮಹಾರಾಷ್ಟ್ರದ ಕೊಲ್ಹಾಪುರ ಬಳಿಯ ರಾಜಾಪುರ ಬ್ಯಾರೇಜ್ನಲ್ಲಿ ನೀರು ಹರಿಯದಂತೆ ನೋಡ್ಕೊಳ್ಳೋದಕ್ಕೆ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರೆ. ಇಬ್ರು ಪೊಲೀಸರು, ನೀರಾವರಿ ಇಲಾಖೆ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರೆ. ಒಟ್ಟು ನಾಲ್ಕು ಜನ ಸಿಬ್ಬಂದಿ ಗಸ್ತು ತಿರುಗ್ತಾ ಇದ್ದಾರೆ. ಮಹಾರಾಷ್ಟ್ರ ಸರ್ಕಾರ ನೇಮಕ ಮಾಡಿರೋದು ಇವ್ರನ್ನೆಲ್ಲ. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಹರಿದು ಹೋಗುತ್ತೆ ಕೃಷ್ಣಾ ನದಿ. ಬ್ಯಾರೇಜ್ ಮೇಲಿಂದ ಈಗ ನೀರು ಹರಿತಾ ಇದೆ. ಎರಡು ಪಾಳಿಯಲ್ಲಿ ಬ್ಯಾರೇಜ್ಗೆ ಭದ್ರತೆಯನ್ನ ಮಹಾರಾಷ್ಟ್ರ ಸರ್ಕಾರ ಒದಗಿಸಿದೆ. ಮಹಾ ಪೊಲೀಸರು ಅಲ್ಲಿ ನಿಯೋಜನೆ ಆಗಿದ್ದಾರೆ. ದೃಶ್ಯದಲ್ಲೂ ಗಮನಿಸ್ತಾ ಇದ್ದೀವಿ, ಪೊಲೀಸರು ಅಲ್ಲಿ ಸೆಕ್ಯೂರಿಟಿ ಆಗಿರೋದು. ಮಹಾರಾಷ್ಟ್ರದ ಕೊಲ್ಹಾಪುರ ಬಳಿಯ ರಾಜಾಪುರ ಬ್ಯಾರೇಜ್ನಲ್ಲಿ ನೀರು ಹರಿಯದಂತೆ ನೋಡ್ಕೊಳ್ಳೋದಕ್ಕೆ ಸಿಬ್ಬಂದಿ ನಿಯೋಜನೆ ಮಾಡಿದ್ದಾರೆ. ಕೃಷ್ಣಾ ನೀರಿನ ವಿಷಯವಾಗಿ ಮಹಾರಾಷ್ಟ್ರ ಮತ್ತೆ ಮತ್ತೆ ಖ್ಯಾತೆ ತೆಗಿತಲೇ ಇದೆ.
ಈ ನದಿ ವಿಚಾರವಾಗಿ ಏನು ರೈತರು ಇಲ್ಲಿ ಬದುಕತ್ತಾರು, ಈಗ ಈಗೇನು ಬರಗಾಲ ಕೂಡ ಬಿದ್ದು ಹೋಯ್ತು, ಬೆಳೆಯೆಲ್ಲ ಹಾಳಾಗೋದು. ಇಂಥ ಒಂದು ಸಂದರ್ಭದಲ್ಲಿ ಈಗ ನೀರು ಒಂದು ಜರ ಹಿಂದೆ ಮಳೆ ಆದ ಕಾರಣದಿಂದ ಏನದ ಬಸದ ನೀರು ಬರತೈತಿ ಬರೀ. ಅದನ್ನು ಮಹಾರಾಷ್ಟ್ರ ಸರ್ಕಾರದವ್ರು ಏನು ಮಾಡತ್ತಾರ, ಈಗ ಒಂದು ಏನೋ ಕರ್ನಾಟಕದ ಏನು ರೈತರಿಗೆ ಅನ್ಯಾಯ ಮಾಡ್ಬೇಕಂತನೋ ಒಂದು ಹೆಂಗೋ ಗೊತ್ತಿಲ್ಲ. ಒಟ್ಟು ಅವರು ಏನು ತಿಳ್ಕೊಬೇಕು, ಭಾರತ ದೇಶದ ರೈತರ ಅಂತ ತಿಳ್ಕೊಂಡು ಕಿಶನ್ ಕರ್ನಾಟಕ ಮಹಾರಾಷ್ಟ್ರ ಇದ್ರಾಗ ಯಾವುದೇ ರೀತಿಯಿಂದ ನೋಡ್ಲಾರ್ದ ಇವ ಕರ ನಮ್ಮ ಮಹಾ ಕೃಷ್ಣಾ ನದಿಗೆ ನೀರನ್ನು ಬಿಡಬೇಕಾಗ್ತೈತಿ. ಆದ್ರೆ ಇವತ್ತು ಏನು ಮಾಡತ್ತಾರ ಅವ್ರ, ಅಲ್ಲಿ ಏನು ಕೊಲ್ಹಾಪುರ ಜಿಲ್ಲೆ ಏನು ರಾಜಾಪುರ ಬ್ಯಾರೇಜ್ ಐತಿ, ಆ ರಾಜಾಪುರ ಬ್ಯಾರೇಜ್ ದಂಡೆ ನಾಲ್ಕು ಮಂದಿ ಸಿಬ್ಬಂದಿಗಳನ್ನ ಹಚ್ಕಿಸಿಂದ ಪೊಲೀಸ್ ಬಂದೋಬಸ್ತ್ ಹಚ್ಕಿಸಿಂದ ನೀರನ್ನು ತಡೆ ಹಿಡಿತಕ್ಕಂಥ ಒಂದು ಏನು ಕೆಲಸ ಮಾಡತ್ತಾರೋ, ಇದು ಬಹಳಷ್ಟು ಒಂದು ಅನ್ಯಾಯದ ಕೆಲಸ ಆಗತೈತಿ. ಅದಕ್ಕೆ ನಾವು ಒಂದು ಮಹಾರಾಷ್ಟ್ರ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಈಗ ಏನು ನೀವು ನೀರು ಬಿಡಾತೀರಿ, ಈ ನೀರು ನೀವು ಎಷ್ಟು ದಿವಸ ಹಿಡ್ಕೊಂಡು ಕುಂಡ್ರಾದಿರಿ? ಈ ನಾಳೆ ಮಳೆಗಾಲ ಚಾಲೂ ಆಯ್ತಪ್ಪ ಅಂತಂದ್ರೆ ನಿಮ್ಮ ಡ್ಯಾಮ್ದಾಗ ನೀರು ಬಿಡಬೇಕಾದ್ರೆ ಮತ್ತೆ ಈಗ ನಮ್ಮ ಕೃಷ್ಣಾ ಹೊಳೆಗೆ ನಾವು ನೀರು ನೀರು ನೀವು ನೀರು ಬಿಡಬೇಕಾಗ್ತೈತಿ ಕಂಪಲ್ಸರಿ. ಅದಕ್ಕೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಲೋಹಿತ್. ಲೋಹಿತ್, ಸೊ ಈ ಬ್ಯಾರೇಜ್ ನಲ್ಲಿ ಯಾವಾಗ್ಲೂ ಅಂದ್ರೆ ಥ್ರೂ ಔಟ್ the year ಈ ತರ ಸೆಕ್ಯೂರಿಟಿಯನ್ನು ಅರೇಂಜ್ ಮಾಡಿರ್ತಾರ ಅಥವಾ ಮಳೆಗಾಲದ ಟೈಮ್ ಅಲ್ಲ?
ಆ ಶರ್ಮಿತಾ ಶೆಟ್ಟಿ, ಪ್ರಮುಖವಾಗಿ ನೋಡೋದಾದ್ರೆ ಏನಂತಂದ್ರೆ ಏನು ಈ ಮಳೆಗಾಲ ಅಂದ್ರೆ ಬೇಸಿಗೆ ಬಂದಿದೆ, ಹಿಂದ್ಗಡೆಯಿಂದ ಮಳೆ ನೀರು ಬರ್ತಾ ಇದೆ. ಆ ನೀರ್ ತಡೆಯೋಗೋಸ್ಕರನೇ ಉದ್ದೇಶಪೂರ್ವಕವಾಗಿನೇ ಈ ಒಂದು ಸೆಕ್ಯೂರಿಟಿನ ಅರೇಂಜ್ ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ಈಗ ಕಳೆದ ಮೂರು ತಿಂಗಳಿಂದ ಒಂಚೂರು ಕೂಡ ಮಳೆ ಆಗಿರಲಿಲ್ಲ, ಕಂಪ್ಲೀಟ್ ಆಗಿ ಕೃಷ್ಣಾ ನದಿ ಸಂಪೂರ್ಣವಾಗಿ ಬತ್ತಿ ಹೋಗಿತ್ತು. ಆದ್ರೆ ಈ ಒಂದು ವಾರದಲ್ಲಿ ಸುಮಾರು ನಾಲ್ಕರಿಂದ ಐದು ದಿನ ಘಟ್ಟ ಪ್ರದೇಶದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗಿದೆ. ಆ ಮಳೆ ನೀರು ಈಗ ಹರ್ಕೊಂಡ್ ಬರ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಬ್ಯಾರೇಜಿಂದ ಮತ್ತೆ ಮುಂದೆ ರಾಜ್ಯಕ್ಕೆ ನೀರು ಹೋಗಬಾರ್ದು ಅನ್ನೋ ಒಂದೇ ಒಂದು ದುರುದ್ದೇಶದಿಂದನೇ ಇವತ್ತು ಸೆಕ್ಯೂರಿಟಿನ ಹಾಕಿ ಬ್ಯಾರೇಜ್ಗಳನ್ನ ಲಾಕ್ ಮಾಡಿರ್ತಕ್ಕಂಥದ್ದು. ಸೊ ನಿನ್ನೆ ಮದ್ ಬೆಳಗ್ಗೆ ಹೊತ್ತಿಗೆ ಇಬ್ಬರು ಜನ ಪೊಲೀಸ್ ಸಿಬ್ಬಂದಿ, ಇಬ್ಬರು ಜನ ನೀರಾವರಿ ಇಲಾಖೆ ಸಿಬ್ಬಂದಿಗಳನ್ನ ಹಾಕಿ ಆ ಬ್ಯಾರೇಜ್ಗಳನ್ನ ಕ್ಲೋಸ್ ಮಾಡೋದ್ರ ಮೂಲಕ ನೀರು ಮುಂದೆ ರಾಜ್ಯಕ್ಕೆ ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲಿ ತಡೆದು ಆ ನೀರನ್ನು ಒಂದು ತಡೆಯುವಂತ ಕೆಲಸ ಕೂಡ ಅಲ್ಲಿನ ಮಹಾರಾಷ್ಟ್ರ ಸರ್ಕಾರ, ಮಹಾರಾಷ್ಟ್ರ ಅಧಿಕಾರಿಗಳು ಮಾಡಿದ್ರು. ಆದ್ರೆ ಕಳೆದ ರಾತ್ರಿಯೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗಿದೆ. ಆ ಮಳೆ ನೀರು ಈಗ ಆ ಬ್ಯಾರೇಜ್ ಅನ್ನ ದಾಟ್ಕೊಂಡು ಮುಂದೆ ರಾಜ್ಯಕ್ಕೆ ಹರಿದು ಬರ್ತಾ ಅಂತ ಅಂತ ಹೇಳ್ಬೋದು. ಸೊ ನಾವಿಲ್ಲಿ ಒಂದು ಇಂಟೆನ್ಷನ್ ನೋಡ್ಬೇಕಾಗತ್ತೆ. ಆ ಅಧಿಕಾರಿಗಳು, ಅಲ್ಲಿನ ಸರ್ಕಾರ ಎಷ್ಟೇ ಒಂದು ನೀರನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ, ಆದ್ರೆ ಇವತ್ತು ಬೆಳಗ್ಗೆಯಿಂದ ಸುಮಾರು ನಾಲ್ಕುನೂರ ಐವತ್ತು ಕ್ಯೂಸೆಕ್ಸ್ ಅಷ್ಟು ನೀರು ಈಗ ಆ ಬ್ರಿಡ್ಜ್ ಅನ್ನ ದಾಟ್ಕೊಂಡು ಮುಂದೆ ಬರ್ತಾ ಇದೆ. ಒಂದ್ ವೇಳೆ ಬ್ಯಾರೇಜ್ ಓಪನ್ ಇರ್ತಿದ್ರೆ ಇವತ್ತು ಬ್ಯಾರೇಜ್ ಕೆಳಗಡೆಯಿಂದ ನೀರು ಬರ್ತಾ ಇತ್ತು, ಮೇಲ್ಗಡೆ ಆ ಸೇತುವೆ ರಸ್ತೆ ಸಂಚಾರಕ್ಕೆ ಮುಕ್ತ ಆಗ್ತಾ ಇತ್ತು. ಆದ್ರೆ ನಿನ್ನೆ ಅಧಿಕಾರಿಗಳು ಮಾಡಿರ್ತಕ್ಕಂಥ ಕೆಲಸದಿಂದ ಈಗ ಅಲ್ಲಿ ರಸ್ತೆ ಸಂಪರ್ಕ ಕೂಡ ಕಡಿತ ಆಗಿದೆ. ಅದ್ರ ಜೊತೆ ಜೊತೆಗೇನೆ ಬ್ಯಾರೇಜ್ ದಾಟ್ಕೊಂಡು ಕೂಡ ಈಗ ನೀರು ಬರ್ತಾ ಇದೆ. ಸೊ ಒಟ್ಟಲ್ಲಿ ನಿನ್ನೆ ಸಾಕಷ್ಟು ರೈತರು ಕೂಡ ಆಕ್ರೋಶವನ್ನ ಹೊರ ಹಾಕಿದ್ರು. ರಾಜ್ಯ ಸರ್ಕಾರ ಕೂಡ ಇಲ್ಲಿ ಮಧ್ಯಪ್ರವೇಶ ಮಾಡಿ ನೀರನ್ನು ಬಿಡಿಸ್ಕೋಬೇಕಾಗಿತ್ತು. ಯಾಕಂತಂದ್ರೆ ಕಳೆದ ಎರಡು ತಿಂಗಳಿಂದ ಕಂಪ್ಲೀಟ್ ಆಗಿ ಕೃಷ್ಣಾ ನದಿ ಒಣಗೋಗಿದೆ. ಆ ಕೃಷ್ಣಾ ನದಿ ಅಕ್ಕಪಕ್ಕ ಬರ್ತಕ್ಕಂಥ ಗ್ರಾಮಗಳಲ್ಲಿ ಕುಡಿಯೋ ನೀರಿಗೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇರೋ ಬರೋ ನೀರನ್ನೇ ಫಿಲ್ಟರ್ ಮಾಡಿ ಕುಡಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆ ಗ್ರಾಮ ಏನು ಕೃಷ್ಣಾ ನದಿ ತೀರದಲ್ಲಿರ್ತಕ್ಕಂಥ ಗ್ರಾಮಗಳ ಬೋರ್ವೆಲ್ಗಳು ಕೂಡ ಆ ಖಾಲಿ ಆಗಿದ್ದು. ಸೊ ಹಾಗಾಗಿ ಕೃಷ್ಣಾ ನದಿಗೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಬಂದ್ರೆ ಬೋರ್ವೆಲ್ಗಳು ಕೂಡ ಚಾರ್ಜ್ ಆಗ್ತವೆ, ನದಿಗೆ ನೀರಾಗುತ್ತೆ, ಕುಡಿಯೋಕಾದ್ರೂ ಅಟ್ಲೀಸ್ಟ್ ನೀರು ಸಿಗುತ್ತೆ ಅನ್ನುವಂಥ ಆಶಾಭಾವನೆಯಲ್ಲಿ ಇದ್ದಂಥ ರೈತರಿಗೆ ನಿನ್ನೆ ಮಹಾರಾಷ್ಟ್ರದ ಅಧಿಕಾರಿಗಳು ಕೊಳ್ಳೆ ನೆಟ್ಟಿದ್ರು. ಆದ್ರೆ ಈಗ ಸ್ವಲ್ಪ ಪ್ರಮಾಣದಲ್ಲಿ ನೀರು ಬರ್ತಾ ಇದೆ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಯಾಕಂದ್ರೆ ಇನ್ನೂ ಕಂಪ್ಲೀಟ್ ಆಗಿ ನದಿಗೆ ನೀರು ಬರ್ಬೇಕಂದ್ರೆ ಸುಮಾರು ಹದಿನೈದು ದಿನಗಳ ಮೇಲ್ ಬೇಕಾಗುತ್ತೆ. ಯಾಕಂದ್ರೆ ಕಂಪ್ಲೀಟ್ ಆಗಿ ಮಳೆಗಾಲ ಆಗ್ಬೇಕು, ಮಳೆ ನೀರು ಇಲ್ಲಿಗೆ ಬರ್ಬೇಕಂದ್ರೆ ಇನ್ನೂ ಹದಿನೈದು ದಿನ ಬೇಕಾಗುತ್ತೆ. ಸೊ ಲಾಂಗ್ ಪೀರಿಯಡ್ ಇರೋದ್ರಿಂದ ರಾಜ್ಯ ಸರ್ಕಾರ ಕೂಡಲೇ ಮಹಾರಾಷ್ಟ್ರ ಸರ್ಕಾರ ಜೊತೆಗೆ ಮಾತುಕತೆಯನ್ನ ಮಾಡ್ಬೇಕಾಗತ್ತೆ. ಆ ಬ್ಯಾರೇಜ್ಗಳನ್ನ ಓಪನ್ ಮಾಡಿ ಏನು ಇವತ್ತು ಸ್ವಲ್ಪ ಪ್ರಮಾಣದಲ್ಲಿ ನ್ಯಾಚುರಲ್ ಆಗಿ ಏನ್ ನೀರ್ ಬರ್ತಾ ಇದೆ, ಇನ್ನೇನ್ ಡ್ಯಾಮ್ ಇಂದ ಬಿಟ್ಟಿರ್ತಕ್ಕಂಥ ನೀರಲ್ಲ, ನ್ಯಾಚುರಲ್ ಆಗಿ ಮಳೆ ನೀರ್ ಏನ್ ಬರ್ತಾ ಇದೆ ಆ ನೀರು ಕೂಡ ಮುಂದೆ ಸಾಗೋ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕೂಡ ಇದನ್ನ ಮಧ್ಯಸ್ಥಿಕೆ ವಹಿಸಿ ಇದನ್ನ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿ ಆ ಬ್ಯಾರೇಜ್ಗಳನ್ನ ಓಪನ್ ಮಾಡಿಸುವಂತ ಕೆಲಸಕ್ಕೂ ಕೂಡ ಇಲ್ಲಿ ಮುಂದಾಗಬೇಕಾಗುತ್ತೆ.
Okay fine, thank you Lohith ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಸತಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ news eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.